ನಮಸ್ಕಾರ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ ಟ್ರೈನ್ ಟಿಕೆಟನ್ನು ಬುಕ್ ಮಾಡೋದು ಯಾವ ರೀತಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಲೈವ್ ಆಗಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಅರ್ಥ ಆಗುತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲಿಗೆ ಗೂಗಲ್ ಸರ್ಚಲ್ಲಿ I R C T C ಅಂತ ಸರ್ಚ್ ಮಾಡಿ, ಈ ರೀತಿಯಾಗಿ ಬರುತ್ತೆ. W W dot I R C T C dot co dot in ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ರೀತಿಯಾಗಿ ಬರುತ್ತೆ. ಇದರಲ್ಲಿ ಲಾಗಿನ್ ಅಂತಿದೆ. ಮೊದಲಿಗೆ ನೀವು ಲಾಗಿನ್ ಮಾಡ್ಕೋಬೇಕಾಗುತ್ತೆ. ಲಾಗಿನ್ ಮಾಡ್ಕೊಂಡ ನಂತರ ನಿಮಗೆ ಸರ್ಚ್ ಮಾಡೋಕ್ಕೆ ಅವಕಾಶ ಇದೆ. ಇಲ್ಲಿ ಮೇಲ್ಗಡೆ ಲಾಗಿನ್ ಅಂತಿದೆ ನೋಡಿ, ನೋಡ್ತಾ ಇದ್ದೀರಾ ಲಾಗಿನ್ ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಯೂಸರ್ ನೇಮ್ ಅಂತ ಕೇಳ್ತಾ ಇದೆ. ಯೂಸರ್ ನೇಮ್ ಪಾಸ್ವರ್ಡ್ ಹಾಕಬೇಕು. ನಿಮ್ಮ ಹತ್ರ ಯೂಸರ್ ನೇಮ್ ಪಾಸ್ವರ್ಡ್ ಇದ್ದರೆ ಹಾಕಿ, ನಿಮ್ಮ ಹತ್ರ ಇದಿಲ್ಲ ಅಂದರೆ ಫಸ್ಟ್ ಟೈಮ್ ಯೂಸರ್ ಆಗಿದ್ದರೆ ನೀವು ರಿಜಿಸ್ಟ್ರೇಷನನ್ನು ಮಾಡ್ಕೋಬೇಕಾಗುತ್ತೆ. ಫಸ್ಟ್ ಟೈಮ್ ನೀವು ಬುಕ್ ಮಾಡ್ತಾ ಇದ್ದೀರ ಅಂದ್ಕೊಂಡು ಅಂಥವ್ರಿಗೆ ಹೇಳ್ತಾ ಇದ್ದೀನಿ. ಇದು ಆಲ್ರೆಡಿ ಯೂಸರ್ ಡಿ ಪಾಸ್ವರ್ಡ್ ಇದ್ದವರಿಗೆಲ್ಲ. ನಿಮ್ಮ ಹತ್ರ ಯೂಸರ್ ಡಿ ಪಾಸ್ವರ್ಡ್ ಇಲ್ಲ ಅಂದರೆ ಇಲ್ಲಿ ರಿಜಿಸ್ಟರ್ ಅಂತಿದೆ ನೋಡಿ, ರಿಜಿಸ್ಟರ್ ಅಂತ ಕಾಣ್ತಾ ಇದೆಯಲ್ಲ, ನೀವು ಮೊಬೈಲ್ನಲ್ಲೂ ಕೂಡ ಮಾಡ್ಕೋಬೋದು. ಇಲ್ಲಿ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಇಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೋಕ್ಕೆ account I R C T ಸಿನಲ್ಲಿ account create ಮಾಡೋದಕ್ಕೆ ನಿಮಗೆ ಆಪ್ಷನ್ ಬರುತ್ತೆ. ನೋಡ್ತಾ ಇದ್ರೆ ಇಲ್ಲಿ ಕ್ರಿಯೇಟ್ your account, ಇಲ್ಲಿ ಬೇಸಿಕ್ ಡೀಟೇಲ್ಸನ್ನು ಹಾಕಬೇಕು. Basic details, personal details, address ಹಾಕಿ ನೀವು ಎಲ್ಲನೂ ಪಾಸ್ವರ್ಡ್ ಕೂಡ ಸೆಟ್ ಮಾಡ್ಕೋಬೇಕು. ಮಾಡ್ಕೊಂಡು ನಿಮಗೆ ಯೂಸರ್ ಡಿ ಪಾಸ್ವರ್ಡು ದೊರೆಯುತ್ತೆ. ನಾನು ಆಲ್ರೆಡಿ ಮಾಡ್ಕೊಂಡಿದ್ದೀನಿ, ಸೊ ಹಾಗಾಗಿ ಡೈರೆಕ್ಟಾಗಿ ಮಾಡ್ತಾಯಿದ್ದೀನಿ. ಇದು ನಾನು ಇವಾಗ ಲಾಗಿನನ್ನು ಮಾಡ್ಕೊಂಡಿದ್ದೀನಿ. ಲಾಗಿನ್ ಮಾಡ್ಕೊಂಡ ನಂತರ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಮೊದಲಿಗೆ ನಿಮಗೆ ಬುಕ್ ಟಿಕೆಟ್ ಅಂತ ಬರ್ತಾ ಇದೆ. ಇಲ್ಲಿ ಫ್ರಮ್ ಡೇಟ್ ತೊಗೋಬೇಕು, ಎಲ್ಲಿಂದ ಎಲ್ಲಿವರೆಗೆ ಮಾಡ್ತಾ ಇದ್ದೀರಾ. ಸೊ ಫ್ರಮ್ ಅಂದರೆ ಯಾವ ಸ್ಟೇಷನ್ನಿಂದ ನೀವು ಟ್ರೈನ್ ಬುಕ್ ಮಾಡ್ಕೊತಿದ್ದೀರಾ ಆ ಒಂದು ಸ್ಟೇಷನ್ ಹೆಸರನ್ನು ಹಾಕಬೇಕು. ನಾನಿಲ್ಲಿ ಅಯೋಧ್ಯೆಯಿಂದ ಟ್ರೈನ್ ಬುಕ್ ಮಾಡ್ತಾ ಇದ್ದೀನಿ, ಯಾಕಂದರೆ ನಾನು ಇಪ್ಪತ್ತ್ಮೂರು ತಾರೀಕು ಅಯೋಧ್ಯೆ ಹೋಗ್ತಾ ಇದ್ದೀನಿ. ಅಯೋಧ್ಯೆಯಿಂದ ಡೆಲ್ಲಿಗೆ ಹೋಗ್ತಾ ಇದ್ದೀನಿ. ಸೊ ಅಯೋಧ್ಯೆಯಿಂದ from station Ayodhya to station Delhi ಅಂತ ಕೊಡ್ತಾ ಇದ್ದೀನಿ. ನೋಡಿ ಇಲ್ಲಿ from station Ayodhya to station Delhi ಅಂತ ಕೊಟ್ಟಿದ್ದೀನಿ. ಮತ್ತು ಅದ ನಂತರ ಡೇಟ್ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಡೇಟ್ ಕೊಟ್ಟಿದ್ದಾರೆ ನೋಡಿ, ಡೇಟನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನಾನಿಲ್ಲಿ ಇಪ್ಪತ್ತೈದು ತಾರೀಕು ತೊಗೊತಾ ಇದ್ದೀನಿ. ಯಾವ ಡೇಟಿಗೆ ಹೋಗ್ತಾ ಇದ್ದೀರಿ ನೀವು ಆ ಒಂದು ಡೇಟನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಕ್ಲಾಸ್ ಅಂತ ಕೇಳ್ತಾ ಇದೆ, ಆಲ್ ಕ್ಲಾಸ್ ಅಂತ ಕೊಡಬೇಕು. ಇಲ್ಲಿ ನೋಡಿ Anubhuti class, A C class, Vistadome, executive, A C two tier, ಈ ರೀತಿಯಾಗಿ A C three tier, two tier, class one ಅಂತ ಬರುತ್ತೆ. ಸೊ ನಿಮಗೆ ಇದರಲ್ಲಿ ಯಾವುದು ಬೇಕೋ ಅದನ್ನು ನೀವು ಸೆಲೆಕ್ಟನ್ನು ಮಾಡ್ಕೊಳ್ಳಿ. ನಾನು ಆಲ್ ಕ್ಲಾಸ್ ಅಂತ ತೊಗೊಂಡಿನಿ, ಎಲ್ಲ ಒಂದು ಸರ್ಚ್ ಆಗುತ್ತೆ. ಸೊ ಆಲ್ ಕ್ಲಾಸ್ ಅಂತಲೇ ಸೆಲೆಕ್ಟ್ ಮಾಡಿ.
ಅದಾದ ನಂತರ ಇಲ್ಲಿ ಜನರಲ್ನ ತೊಗೋಬೇಕು. ಇಲ್ಲಿ ಒಂದು ಲೇಡೀಸ್ ಇದ್ದರೆ ladies, lower berth, citizen, duty pass ಈ ರೀತಿಯಾಗಿರುತ್ತೆ. ಸೊ ಇಲ್ಲಿ ನಾನು ಜನರಲ್ ಅಂತ ತೊಗೊತಾ ಇದ್ದೀನಿ. ತಾತ್ಕಾಲ್ ಮಾಡ್ಕೋರಿಗೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ನಾಳೆ ಹೋಗ್ಬೇಕಂದ್ರೆ ಇವತ್ತು ಮಾಡ್ಕೋರಿಗೆ ತಾತ್ಕಾಲ್ ಅಂತ ಕರೀತಾರೆ. ಸೊ ಇಲ್ಲಿ ಜನರಲ್ ಅಂತ ತೊಗೊಂಡಿದ್ದೀನಿ. ಜನರಲ್ ಅಡ್ವಾನ್ಸ್ ಮಾಡ್ಕೋಬೋದು, ಅಂದರೆ ತಾತ್ಕಾಲ ಇರೋದಿಲ್ಲ, ಒಂದು ಹತ್ತು ದಿನ ಇಪ್ಪತ್ತು ದಿನ ಮುಂಚೆನೇ ಮಾಡ್ಕೊಂಡ್ರೆ ಜನರಲ್ ಬರುತ್ತೆ. ಸೊ ಎಲ್ಲನೂ ಒಂದು ಫ್ರಮ್ ಸ್ಟೇಷನ್ನು ಟು ಸ್ಟೇಷನ್ನು ಕರೆಕ್ಟಾಗಿದೆಯಾ ಅಂತ ನೋಡ್ಕೊಳ್ಳಿ. ಡೇಟ್ ಕೂಡ ಕರೆಕ್ಟಾಗಿದೆ ಅಂತ ನೋಡಿಕೊಂಡು ಇಲ್ಲಿ ಸರ್ಚ್ ಅಂತಿದೆ ನೋಡಿ, ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಶೋ ಆಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ, ಶೋ ಆಗಿದೆ. ಇಲ್ಲಿ ಮೊದಲಿಗೆ ಟ್ರೈನ್ ನೇಮನ್ನು ತೋರಿಸುತ್ತೆ, ಯಾವೊಂದು ಟ್ರೈನು ಬರುತ್ತೆ ಅನ್ನೋದು ಇಲ್ಲಿ ತೋರಿಸ್ತಾ ಇದೆ ನೋಡಿ, ವಂದೇ ಭಾರತ್ ಎಕ್ಸ್ಪ್ರೆಸ್. ಇಲ್ಲಿ ಟ್ರೈನ್ ನೇಮ್ ಕೂಡ ಇದೆ ಮತ್ತು ಟ್ರೈನ್ ನಂಬರ್ ಕೂಡ ಇದೆ. ಮತ್ತು ಇಲ್ಲಿ ರನ್ಸ್ ಆನ್ ಅಂತ ಕೊಟ್ಟಿದ್ದಾರೆ, ಯಾವೊಂದು ದಿನಾಂಕ ಯಾವೊಂದು ಡೇಟಿಗೆ ಅಂದರೆ ಯಾವೊಂದು ಡೇಗೆ ಈ ಒಂದು ರನ್ ಆಗ್ತದೆ ಡೈಲಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ ಎಲ್ಲನೂ ಇಲ್ಲಿ ಡೈಲಿ ಹೋಗ್ತಾ ಇದ್ರೆ ಇಲ್ಲಿ ಮಂಡೇ, ಟ್ಯೂಸ್ಡೇ, ವೆಡ್ನೆಸ್ಡೇ, ಥರ್ಸ್ಡೇ ಈ ರೀತಿಯಾಗಿ ಎಲ್ಲನೂ ಇಲ್ಲಿ ತೋರಿಸುತ್ತೆ. ಇಲ್ಲಿ ಒಂದು ದಿನ ಇಲ್ಲ ಸ್ನೇಹಿತರೆ, ನೋಡಿ ವೆಡ್ನೆಸ್ಡೇ ಒಂದು ಗ್ಯಾಪ್ ಆಗಿ ಉಳಿದ ದಿನ ಎಲ್ಲ ರನ್ ಆಗುತ್ತೆ ಅಂತ ಕೊಟ್ಟಿದ್ದಾರೆ. ಅದಾದ ನಂತರ ಟೈಮಿಂಗ್ ಕೂಡ ಕೊಟ್ಟಿದ್ದಾರೆ. ತುಂಬ ಕೇರ್ಫುಲ್ ಆಗಿ ನೋಡ್ಕೋಬೇಕು ಯಾವ ಒಂದು ಟೈಮಿಗೆ ಹೋಗುತ್ತೆ ಅಂತ. ಮತ್ತು ಸ್ಟೇಷನ್ ಹೆಸರು ಅಯೋಧ್ಯೆ ಸೆಂಟ್ರಲ್ಲು ಮತ್ತು ಡೇಟ್ ಕೂಡ ಇಲ್ಲಿ ತೋರಿಸ್ತಾ ಇದೆ, ಇಪ್ಪತ್ತೈದು ಜನವರಿ ಸೆಂಟ್ರಲ್ ಅಯೋಧ್ಯೆ ಸೆಂಟ್ರಲ್ಲಿಂದ ಆನಂದ್ ವಿಹಾರ್ ಟರ್ಮಿನಲ್ಗೆ ಹೋಗ್ತಾ ಇದೆ ನೋಡಿ. ಆನಂದ್ ವಿಹಾರ್ ಟರ್ಮಿನಲ್ ಡೆಲ್ಲಿದು ಸ್ಟೇಷನ್ ಹೆಸರಿದು ಆನಂದ್ ವಿಹಾರ್ ಟರ್ಮಿನಲ್ ಒನ್ ಅಂತ. ಹದಿನೈದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಇಲ್ಲಿಂದ ಬಿಡುತ್ತೆ ಮಧ್ಯಾಹ್ನ, ಅಲ್ಲಿ ರಾತ್ರಿ ಹನ್ನೊಂದು ಗಂಟೆ ನಲವತ್ತು ನಿಮಿಷಕ್ಕೆ ಹೋಗುತ್ತೆ ಅಂತ ಕೊಟ್ಟಿದ್ದಾರೆ. ಎಂಟು ತಾಸು ಇಪ್ಪತ್ತು ನಿಮಿಷ ಅಂತ ಕೊಟ್ಟಿದ್ದಾರೆ. ಜರ್ನಿ ಅವರು ಎಂಟು ಅವರು ಇಪ್ಪತ್ತು ನಿಮಿಷ ಅಂತ ಕೊಟ್ಟಿದ್ದಾರೆ. ಅದಾದ ನಂತರ ಮತ್ತೆ ಇಲ್ಲಿ ಕೆಳಗಡೆ ಇಲ್ಲಿ Sleeper, A C, non A C ಅಂತ ಇಲ್ಲಿ ಇರುತ್ತೆ. ಕ್ಲಾಸನ್ನು ನೋಡ್ಕೋಬೇಕು. ಇಲ್ಲಿ ನೋಡಿ ಎ ಸಿ ಚೇರ್ ಅಂತ ಕೊಟ್ಟಿದ್ದಾರೆ. Vande Bharat Express full air condition A C bogie ಇರುವಂಥದ್ದು. ಸೊ ಇಲ್ಲಿ ಎ ಸಿ ಚೇರ್ ಅಂತ ಕೊಟ್ಟಿದ್ದಾರೆ. ಸಿ ಸಿ ಅಂದರೆ ಚೇರ್ ಕಾರ್ ಅಂತ ಅರ್ಥ. ವಂದೇ ಭಾರತ್ ಎಕ್ಸ್ಪ್ರೆಸ್ ನೋಡಿ ಅವೈಲೇಬಲ್ ಇದೆ. ಈ ಮೇಲೆ ಕ್ಲಿಕ್ ಮಾಡಿದರೆ ಅವೈಲೇಬಲ್ ಅಂತ ಈ ರೀತಿಯಾಗಿ ಗ್ರೀನ್ ಕಲರಲ್ಲಿ ಬರಬೇಕು. ಗ್ರೀನ್ ಕಲರಲ್ಲಿ ಬಂದರೆ ಮಾತ್ರ ನೀವು ಬುಕ್ ಮಾಡ್ಕೋಕೆ ಸಾಧ್ಯ ಆಗುತ್ತೆ. ಗ್ರೀನ್ ಕಲರಲ್ಲಿ ಬಂದಿಲ್ಲ ಅಂದರೆ ನಿಮಗೆ ಬುಕ್ ಮಾಡ್ಕೋಕೆ ಅವೈಲೇಬಲ್ ಇರುವುದಿಲ್ಲ. ವೇಟಿಂಗ್ ಲಿಸ್ಟ್ ಅಂತ ಇರುತ್ತೆ, ಮತ್ತೆ not available ಅಂತ ಇರುತ್ತೆ, ರಿಗ್ರೆಟರ್ ಅಂತ ಇರುತ್ತೆ. ಈ ರೀತಿಯಾಗಿ ರೆಡ್ ಕಲರಲ್ಲಿ ಬರುತ್ತೆ. ಸೊ ರೆಡ್ ಕಲರಲ್ಲಿ ಬಂದರೆ ನಿಮಗೆ ಬುಕ್ ಮಾಡ್ಕೋಕೆ ಅವಕಾಶ ಇರುವುದಿಲ್ಲ. ಈ ರೀತಿಯಾಗಿ ಅವೈಲೇಬಲ್ ಅವೈಲೇಬಲ್ ಅಂತ ಗ್ರೀನ್ ಕಲರಲ್ಲಿ ಬರಬೇಕು. ನಾನು ಇಪ್ಪತ್ತೈದು ತಾರೀಕು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಇಪ್ಪತ್ತೈದು ತಾರೀಕು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅಮೌಂಟ್ ತೋರಿಸುತ್ತೆ ಸಾವಿರದ ಐನೂರ ಎಪ್ಪತ್ತು ರೂಪಾಯಿ ವಂದೇ ಭಾರತ್ ಎಕ್ಸ್ಪ್ರೆಸ್ ಟ್ರೈನು. ಇವಾಗೇನು ವಂದೇ ಭಾರತ್ ಎಕ್ಸ್ಪ್ರೆಸ್ ಟ್ರೈನ್ ಯಾವ ರೀತಿ ಇರುತ್ತೆ ಅಂದರೆ ತುಂಬ ಲಕ್ಸುರಿ ಆಗಿರುತ್ತೆ ಸ್ನೇಹಿತರೆ. ಇಲ್ಲೇನು ಸ್ಕ್ರೀನಲ್ಲಿ ನೋಡ್ತಾ ಇದ್ರಲ್ಲ ನೋಡಿ, ಇಲ್ಲಿದೆ ನೋಡಿ.
ಇದೇ ವಂದೇ ಭಾರತ್ ಎಕ್ಸ್ಪ್ರೆಸ್ ಟ್ರೈನ್ಸ್ ಅಂತ ಇಲ್ಲಿ ಏನು ಕಾಣ್ತಾ ಇದೆಯಲ್ಲ, ಇದು ವಂದೇ ಭಾರತ್ ಎಕ್ಸ್ಪ್ರೆಸ್ ಟ್ರೈನ್. ಇದು ನಮ್ಮ ಇಂಡಿಯಾದ ಹೈ ಸ್ಪೀಡ್ ರೈಲ್ ಅಂತಲೇ ಹೇಳ್ಬೋದು. ಒಂಥರ ಬುಲೆಟ್ ಟ್ರೈನ್ ನೋಡಿದಾಗೇ ಆಗುತ್ತೆ. ತುಂಬಾ ಲಕ್ಸುರಿಯಾಗಿ ಅಷ್ಟು ಪ್ರೀಮಿಯಂ ಆಗಿರುತ್ತೆ ಅಂತ ಒಂದು ಟ್ರೈನ್ ಇದು. ಸೊ ನೀವು ಸಲ ಒಂದು ಕ ಬೆಂಗಳೂರಿನಿಂದ ಹುಬ್ಳಿಗೆ ಬರುತ್ತೆ ನಮ್ಮ ಕರ್ನಾಟಕದಲ್ಲಿ. ಮಂಗಳೂರಿಂದ ಗೋವಾಕ್ಕೆ ಮಾಡಿದ್ದಾರೆ ವಂದೇ ಭಾರತ್ ಎಕ್ಸ್ಪ್ರೆಸ್ ಟ್ರೈನು. ಮತ್ತು ಮಂಗಳೂರಿಂದ ಮೈಸೂರಿಗೇನೆ ಇರ್ಬೋದು, ಚೆನ್ನಾಗಿರ್ಬೋದು ಸ್ನೇಹಿತರೆ. ಬೆಂಗಳೂರಿಂದ ಚೆನ್ನಾಗೇನೆ ಇರ್ಬೋದು, ಸರ್ಚ್ ಮಾಡಿ ನೋಡ್ಕೊಳ್ಳಿ, ಚೆನ್ನಾಗಿದೆ ಟ್ರೈನು. ಸೊ ಹಾಗಾಗಿ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ವಂದೇ ಭಾರತ್ ಎಕ್ಸ್ಪ್ರೆಸ್ಸನ್ನು ಬುಕ್ ಮಾಡ್ಕೊತ ಇದ್ದೀನಿ. ಮತ್ತು ಬೇರೆ ಬೇಕಂದ್ರೆ ನಿಮಗೆ ಕೆಳಗಡೆ ಸ್ಕ್ರಾಲ್ ಮಾಡ್ಕೋಬೋದು. ಕೆಳಗೆ ಬೇರೆ ಬೇರೆ ಥರ ಟ್ರೈನ್ಸು ನೇಮ್ ತೋರಿಸ್ತವೆ. ಇಲ್ಲಿ sleeper, A C three, two A, three A, first class ಅಂತೆಲ್ಲ ತೋರಿಸ್ತವೆ. ಬೇರೆ ಬೇರೆ ಟ್ರೈನ್ಗಳು ಇರ್ತವೆ, ನೋಡ್ಕೊಳ್ಳಿ. ಯಾವ ಟೈಮಿಗೆ ನಿಮ್ಗೆ ಹೊರಡಬೇಕಾಗಿದೆ, ಮಧ್ಯಾಹ್ನ, ಸಾಯಂಕಾಲ, ನೈಟು, ಇವೆಲ್ಲ ಟೈಮಿಂಗನ್ನು ನೋಡ್ಕೋಬೇಕು. ಇಲ್ಲಿದೆಲ್ಲ ಎಲ್ಲ ಟೈಮಿಂಗನ್ನು ನೋಡಿಕೊಂಡು ಇದು ಮಾಡ್ಕೊಳ್ಳಿ. ನಾನಿಲ್ಲಿ ವಂದೇ ಭಾರತ್ ಟ್ರೈನಿಗೆ ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಇದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡಿ. ಸೊ ಅಲ್ಲಿ ಇಪ್ಪತ್ತೈದು ಅಂತ ಸೆಲೆಕ್ಟ್ ಮಾಡಿದ್ದೀನಿ. ಇಲ್ಲಿ ಬುಕ್ now ಅಂತಿದೆ ನೋಡಿ, ಬುಕ್ now ಮೇಲೆ ಕ್ಲಿಕ್ ಮಾಡಿ. ಬುಕ್ now ಮೇಲೆ ಕ್ಲಿಕ್ ಮಾಡಿದರೆ ಈ ರೀತಿಯಾಗಿ ಬರುತ್ತೆ confirmation. Your search and train from A Y to code, station code ಬಂದಿದೆ ನ್ಯೂ ಡೆಲ್ಲಿ ಅಂತ. ಎಸ್ ಅಂತ ಕ್ಲಿಕ್ ಮಾಡಿ. ಬಂದು ನೋಡಿ, ಅಯೋಧ್ಯೆ ಸೆಂಟ್ರಲ್ನಿಂದ ಆನಂದ್ ವಿಹಾರ್ ಟರ್ಮಿನಲ್ ಅಂತ ಬಂದಿದೆ Vande Bharat express train. Date time ಕೂಡ ಕೊಟ್ಟಿದ್ದಾರೆ. ಇನ್ನೊಂದು ಸಲ ನೋಡ್ಕೋಬೇಕು, ಮೇನ್ ಡೇಟ್ ತಪ್ಪಾಗಬಾರ್ದು, ಯಾಕಂದರೆ ಕನ್ಫ್ಯೂಸ್ ಆಗಿ ಬೇರೆ ಡೇಟ್ ಮಾಡಿಬಿಟ್ರೆ ಬುಕ್ ಆಗಿಬಿಡುತ್ತೆ, ಮತ್ತು ಕ್ಯಾನ್ಸಲ್ ಮಾಡೋಕೆ ಹೋದರೆ ಮತ್ತೆ ಅಮೌಂಟ್ ಕಟ್ ಆಗುತ್ತೆ. ಸೊ ಕನ್ಫರ್ಮ್ ಆಗಿ ಡೇಟನ್ನು ಸರಿಯಾಗಿ ನೋಡಿಕೊಂಡು ಆಯ್ಕೆಯನ್ನು ಮಾಡ್ಕೊಳ್ಳಿ. ಅದಾದ ನಂತರ ಇಲ್ಲಿ ಕೆಳಗಡೆ ಪ್ಯಾಸೆಂಜರ್ ಡೀಟೇಲ್ಸು, ಇಲ್ಲಿ ನಿಮ್ಮ ಒಂದು ಹೆಸರನ್ನು ಹಾಕಬೇಕು, ಪ್ಯಾಸೆಂಜರ್ ಡೀಟೇಲ್ಸು. ಅದಾದ ನಂತರ ಮತ್ತೆ ಏಜ್ ಕೇಳುತ್ತೆ, ಏಜ್ ಹಾಕಬೇಕು. ಆಮೇಲೆ gender, male or female, India ಅಂತ ಆಟೋಮೆಟಿಕ್ ಆಗಿದೆ, ನೋ ಪ್ರಿಫರೆನ್ಸ್ ಇದೆ. ಇಲ್ಲಿ ವಿಂಡೋ ಸೈಡ್ ಅಂತಿದೆ, ವಿಂಡೋ ಸೈಡ್ ಕೊಡಿ ಪ್ರಿಫರೆನ್ಸ್. ಇಲ್ಲಿ ಕ್ಯಾಟ್ರಿಂಗ್ ಸರ್ವಿಸ್ ಆಪ್ಷನ್ ಅಂತಿದೆ, veg non veg no food ಅಂತ ಕೊಟ್ಟಿದ್ದಾರೆ. ಇಲ್ಲಿ ವೆಜ್ಜು ನಿಮಗೆ ಊಟ ಬೇಕಾಗಿತ್ತು ಅದರಲ್ಲಿ ಟ್ರೈನಲ್ಲಿ ಅಂದರೆ ವೆಜ್ಜು ಊಟ ನಿಮಗೆ ಸಿಗುತ್ತೆ, ಮತ್ತು ನೋ ಫುಡ್ ಅಂತ ಕೂಡ ಕೊಡ್ಬೋದು. ನೋ ಫುಡ್ ಅಂತ ಕೊಟ್ಟಿದ್ದೀನಿ. ಇಲ್ಲಿ ನೇಮ್ ಹಾಕ್ಕೊಳ್ಳಿ. ಹಾಕೊಂಡ ನಂತರ ಮತ್ತು ಇನ್ನೂ ಜಾಸ್ತಿ ಜನ ಇದ್ದೀರಿ, ಐದಾರು ಜನ ಅಂದರೆ ಇಲ್ಲಿ add passenger, add infant with berth ಅಂತ ಕೊಟ್ಟಿದ್ದಾರೆ. ನೀವು ಇಲ್ಲಿ ಆ್ಯಡ್ ಪ್ಯಾಸೆಂಜರ್ ತೊಗೊಂಡ್ರೆ ಐದಾರು ಜನ, ನಾಲ್ಕು ಜನ, ಎರಡು, ಮೂರು, ಎಷ್ಟು ಜನ ಬೇಕಾದ್ರೆ ನೀವು ಆ್ಯಡನ್ನು ಇಲ್ಲಿ ಮಾಡ್ಕೋಬೋದು. ಮಿನಿಮಮ್ ಮ್ಯಾಕ್ಸಿಮಮ್ ಆರು ಜನ ಮಾತ್ರ ಬರುತ್ತೆ. ಒಂದು ಟೈಮಿಗೆ ಆರು ಜನನ ಬುಕ್ ಮಾಡ್ಬೋದು. ಸೊ ಅದಾದ ನಂತರ ಇಲ್ಲಿ ನಿಮಗೆ ಮೊಬೈಲ್ ನಂಬರ್ ಆಟೋಮೆಟಿಕಲಿ ತೋರಿಸುತ್ತೆ. ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ತಾರಲ್ಲ, ಅದೇ ಒಂದು ಮೊಬೈಲ್ ನಂಬರಲ್ಲಿ ಶೋ ಆಗ್ತಿರುತ್ತೆ. ಮೊಬೈಲ್ ನಂಬರ್ ಸರಿಯಾಗಿದೆ ಅಂತ ನೋಡ್ಕೊಳ್ಳಿ. ಇಮೇಲ್ I D ಕೂಡ ನಿಮಗೆ ಲಿಂಕ್ ಇರುತ್ತೆ ಆಟೋಮೆಟಿಕ್. ಯಾಕಂದ್ರೆ ರಿಜಿಸ್ಟ್ರೇಷನ್ ಮಾಡ್ಕೋ ಇಮೇಲ್ I D ಕೊಟ್ಟಿರ್ತಾರಲ್ಲ, ಅದೇ ಒಂದು ಇಮೇಲ್ I ಡಿಗೆ ನಿಮಗೆ train ticket P D F ಬರುತ್ತೆ. ಸೊ ಅದಾದ ನಂತರ ಮತ್ತೆ ಕೆಳಗಡೆ ಸ್ಕ್ರಾಲ್ ಮಾಡಿ ಅದರ್ ಪ್ರಿಫರೆನ್ಸ್ ಅಂತ ಕೇಳ್ತಾ ಇದೆ. ಇಲ್ಲಿ ರಿಸರ್ವೇಷನ್ ಚಾಯ್ಸು ಇಲ್ಲೇನು ಹಾಕೋದು ಬೇಡ ನಿಮಗೆ ಇದು.
ಇದು ಆಪ್ಷನಲ್ಲು, ಹಾಕ್ಬೋದು ಬಿಡ್ಬೋದು. ಮತ್ತು ಟ್ರಾವೆಲ್ ಇನ್ಸೂರೆನ್ಸ್ ಕೇಳ್ತಾ ಇದೆ. ನೀವು ಟ್ರಾವೆಲ್ ಇನ್ಸೂರೆನ್ಸ್ ಬೇಕು ನಿಮಗೆ ಅಂದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಡ ಅಂದರೆ no don't want to travel insurance ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಇದಕ್ಕೆ ಅಮೌಂಟ್ ಏನಾಗೋದಿಲ್ಲ, ಜಸ್ಟ್ ಒಂದು ರುಪೀಸ್ ಏನು ಆಗೋದು ಅಷ್ಟೇ. ಇಲ್ಲ ಮೂವತ್ತೈದು ಪೈಸೆನೂ ಕೊಟ್ಟಿದ್ದಾರೆ ಇಲ್ಲಿ ಟ್ರಾವೆಲ್ ಇನ್ಸೂರೆನ್ಸ್ ನೋಡಿ, ಜೀರೋ ಪಾಯಿಂಟ್ ತರ್ಟಿ ಫೈವ್ ಪೈಸೆ ಅಂತ ಕೊಟ್ಟಿದ್ದಾರೆ. ಸೊ ಕಡಿಮೆ ಇರುತ್ತೆ, ಬೇಕಂದ್ರೆ ಮಾಡ್ಕೋಬೋದು, ಇಲ್ಲಾಂದರೆ ನೋ ಅಂತ ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ಪೇಮೆಂಟ್ ಮೋಡ್ ಬರುತ್ತೆ. ಇಲ್ಲಿ ಪೇಮೆಂಟ್ ಮೋಡಲ್ಲಿ net banking, credit card, debit card, U P ಐಲಿಂದ ಮಾಡ್ಕೋಬೋದು. ನಿಮ್ಗೆ ಯಾವ್ದು ಬೇಕು ಅದನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ನೋಡಿ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ pay through Bhim U P I ಅಂತ ಕೊಟ್ಟಿದ್ದಾರೆ, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಇಪ್ಪತ್ತು ರೂಪಾಯಿ ಸರ್ವಿಸ್ ಚಾರ್ಜ್ ಆಗುತ್ತೆ. ಇಲ್ಲಿ ನೆಟ್ ಬ್ಯಾಂಕಿಂಗ್ ಡೆಬಿಟ್ ಕಾರ್ಡ್ ಹಾಕೊಂಡ್ರೆ ಮೂವತ್ತು ರೂಪಾಯಿ G S T service charge convenience fees ಅಂತ ತೊಗೊತಾರೆ. ಬೆಟರ್ ಅಂದರೆ ಭೀಮ್ ಯು ಪಿ ಐ ನಿಂದನೇ ಮಾಡೋದು ಬೆಟರ್ ಆದರೆ ನಿಮಗೆ ಇಪ್ಪತ್ತು ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ ಅಷ್ಟೇ ಕನ್ವೀನಿಯನ್ಸ್ ಫೀಸು. ಸೊ ಇಲ್ಲಿ pay through U P I ಅಂತ ತೊಗೊಳ್ಳಿ. ತೊಗೊಂಡು ಇಲ್ಲಿ ಕಂಟಿನ್ಯೂ ಅಂತಿದೆ ನೋಡಿ, ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಕಂಟಿನ್ಯೂ ಅಂತ ಕೊಟ್ಟ ನಂತರ ನಿಮಗೆ ಮೊಬೈಲ್ಗೆ ಒ ಟಿ ಬರುತ್ತೆ. ಆ ಒಂದು ಒ ಟಿ ಪಿಯನ್ನು ಇಲ್ಲಿ ಹಾಕಿ ಒ ಟಿ ಪಿ ಫಾರ್ ಬುಕ್ಕಿಂಗ್ ಅಂತ ನೋಡಿ, ಬಂದಿರುವಂಥ ಒ ಟಿ ಪಿ ಹಾಕ್ಕೊಂಡು ಮತ್ತೆ ಇಲ್ಲಿ ಕಂಟಿನ್ಯೂ ಅಂತಿದೆಯಲ್ಲ, ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಈ ರೀತಿಯಾಗಿ ಬರುತ್ತೆ. ಇಲ್ಲಿ I R C T C, I P I, credit debit card ಮತ್ತು ಯು ಪಿ ಐ ಅಂತ ಬಂದಿದೆ. ಇಲ್ಲಿ ಮತ್ತು ಮಲ್ಟಿ ಪೇಮೆಂಟ್ ಸರ್ವಿಸ್ ಅಂತ ಬಂದಿದೆ ಮತ್ತು ಭೀಮ್ ಯು ಪಿ ಐ ಅಂತಿದೆ. ಈ ಮೂರರಲ್ಲಿ ಯಾವುದನ್ನ ಒಂದನ್ನು ನೀವು ಸೆಲೆಕ್ಟನ್ನು ಮಾಡ್ಕೋಬೇಕು. ನಾನಿಲ್ಲಿ ಭೀಮ್ ಯು ಪಿ ಐ ಅಂತ ತೊಗೊತಾ ಇದ್ದೀನಿ. ನೋಡಿ, pay using Bhim U P I powered by Paytm ಅಂತ ಬಂದಿದೆ. Also accepts U P I ಅಂತ ಬಂದಿದೆ. ಅಮೆಜಾನ್ ಪೇ ಬ್ಯಾಲೆನ್ಸು ಈ ರೀತಿಯಾಗಿ ನಾನಾ ಥರ ಇರುತ್ತೆ. ಸೊ ಇದನ್ನು ಫಸ್ಟ್ ಒಂದೊಂದು ಸೆಲೆಕ್ಟ್ ಮಾಡ್ಕೊಳ್ಳಿ ಯು ಪಿ ಐ ಅಂತ. ಆ್ಯಂಡ್ ಪೇ ಆ್ಯಂಡ್ ಬುಕ್ ಅಂತಿದೆ ನೋಡಿ, ಇದು ಪೇ ಆ್ಯಂಡ್ ಬುಕ್ ಮೇಲೆ ಕ್ಲಿಕ್ ಮಾಡಿ. ಮಾಡಿದ ನಂತರ ಪೇಮೆಂಟ್ ಪೇಜ್ಗೆ ಹೋಗುತ್ತೆ. ಇಲ್ಲಿ ನಿಮ್ಮ ಒಂದು U P I I D ಕೇಳುತ್ತೆ. ಫೋನ್ಪೇನಲ್ಲಿರುವಂಥ ಒಂದು ಯು ಪಿ ಐ I ಡಿನ ಹಾಕಿ ನೀವು ಪೇ ಅಂತ ಕೊಟ್ಟರೆ ನಿಮಗೆ ಫೋನ್ಪೇ ಓಪನ್ ಮಾಡಿಕೊಂಡು ಅಲ್ಲಿ ನೀವು ಪೇಮೆಂಟ್ ಮಾಡಿದರೆ ನಿಮಗೆ ಪೇಮೆಂಟ್ ಆಗುತ್ತೆ. ಮತ್ತು ಪೇಮೆಂಟ್ ಆದಮೇಲೆ ನಿಮಗೆ ಯಾವ ರೀತಿ ಬರುತ್ತೆ ಅಂತ ತೋರಿಸ್ತೀನಿ. ಪೇಮೆಂಟ್ ಆಗೋದನ್ನು ಸ್ವಲ್ಪ ಸ್ಕಿಪ್ ಮಾಡ್ತಿದ್ದೀನಿ. ನೋಡಿ ಸ್ನೇಹಿತರೆ, ಪೇಮೆಂಟ್ ಮಾಡಿದ್ದೆ ನಾನು. ಪೇಮೆಂಟ್ ಮಾಡಿದ್ಮೇಲೆ ಈ ರೀತಿ ಬರುತ್ತೆ. Thank you, congratulations, you have successfully booked ticket. ಇಲ್ಲಿ ನಿಮ್ಮ ಒಂದು ಟಿಕೆಟ್ ಬುಕ್ ಆಗಿದೆ. ಮತ್ತು ಇಲ್ಲಿ ಕ್ಯೂ ಆರ್ ಕೋಡ್ ಕಾಣ್ತಾ ಇದೆ. ಮತ್ತು ಕೆಳಗಡೆ ಕನ್ಫರ್ಮ್ ಟಿಕೆಟು ತೋರಿಸ್ತಾ ಇದೆ. ನೀವು ಇಲ್ಲಿ ಪ್ರಿಂಟ್ ತಗೋಬೇಕಂದ್ರೆ ಇಲ್ಲಿ ಪ್ರಿಂಟ್ ಟಿಕೆಟ್ ಅಂತಿದೆ ನೋಡಿ, ಆಪ್ಷನನ್ನು ಕೊಟ್ಟಿದ್ದಾರೆ. ಪ್ರಿಂಟ್ ಟಿಕೆಟು, ಒಂದು ಪ್ರಿಂಟ್ ಟಿಕೆಟನ್ನು ಕ್ಲಿಕ್ ಮಾಡಿಕೊಂಡು ಒಂದು ಪ್ರಿಂಟನ್ನು ತಕ್ಕೊಳ್ಳಿ. ನೋಡಿ ಇಲ್ಲಿ ಪಿ ಡಿ ಎಫ್ ಓಪನ್ ಆಗಿದೆ. ಇದೊಂದು ಪ್ರಿಂಟ್ ತಗೋಬೇಕು. ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಉಪಯುಕ್ತ ಆಗಿದೆ ಅನ್ಕೊಂತೀನಿ. ಯಾವ ರೀತಿ ಒಂದು ಟ್ರೈನ್ ಟಿಕೆಟನ್ನು ಬುಕ್ ಮಾಡ್ಕೊಳ್ಳೋದು ಯಾವ ರೀತಿ ಅಂತ ತಿಳಿಸ್ಕೊಟ್ಟಿದ್ದೀನಿ. ತುಂಬ ಈಸಿಯಾಗಿ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ, ಟ್ರೈನ್ ಟಿಕೆಟ್ ಬುಕ್ ಮಾಡ್ಕೊಳ್ಳೋದು. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅನ್ಕೊಂತೀನಿ. ನೆಕ್ಸ್ಟ್ ಇದೇ ಥರ ಇನ್ನೊಂದು ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ, ಗೊತ್ತಾಗಿಲ್ಲ ಅಂದರೆ ಕಮೆಂಟ್ ಮಾಡಿ, ಕಮೆಂಟಲ್ಲಿ ನಿಮಗೆ ಉತ್ತರವನ್ನು ಕೊಡ್ತೀನಿ ಅಂತ ಹೇಳ್ತಾ thank you, thanks for the watching.